ಏಕಾಏಕಿ ನಾನು ಚೇಳೂರು ಕಡೆ ರಸ್ತೆಯಲ್ಲಿ ಹೋಗ್ತಾ ಇರ್ತೀನಿ ಗಾಡಿಯಲ್ಲಿ. ಎ ಆರ್ ಚೌಡಪ್ಪ ಅಡ್ಡಗಟ್ತಾರೆ, ಪ್ರಚೋದನಕಾರಿ ಮಾತುಗಳನ್ನ ಮಾತಾಡ್ತಾರೆ, ನಮ್ಮ ಪೂರ್ವಿಕರ ಬಗ್ಗೆ ಆ, ಇಲ್ಲ ಸಲ್ಲದ ಮಾತುಗಳು ಮಾತಾಡ್ತಾರೆ. ನಾನು ಅದಕ್ಕೆಲ್ಲ ಕಿವಿ ಕೊಡ್ತೀರಾ, ಕಾನೂನು ಪ್ರಕಾರ ಹೋಗೋಣ ಅಂತ ಹೇಳ್ತೀನಿ. ಅವ್ರ ಮಗನ ಫೋನ್ ಮಾಡಿ ಕರೀತಾರೆ. ಅವ್ರ ಮಗ ನನ್ನ ಕೈಲಿ ಇಟ್ಕೊಂಡಿರ್ತಕ್ಕಂಥ ಫೋನ್ ಅನ್ನ ಗಮನಿಸಿ ಆ ಕಾರಲ್ಲಿ ಇಳಿಬೇಕಾದ್ರೆ ಏನೋ ಶಸ್ತ್ರಾಸ್ತ್ರಗಳನ್ನ ತೆಗೆದಿಲ್ಲ. ಇಲ್ಲ ಅಂತಂದ್ರೆ ಅವ್ರ ಹತ್ರ ಏನೋ ಆಯುಧಗಳನ್ನ ಇಟ್ಕೊಂಡ್ ಬಂದಿದ್ದಾರೆ ನನ್ನ ಸಾಯಿಸೋದಕ್ಕೆ. ಹಾಗಾಗಿ ನೀವು ಗೊ- ನೋಡ್ಬೋದು ಯಾವ ತರ ಏಟುಗಳು ಬಿದ್ದಿದ್ದಾವೆ ಅಂತ ನನಗೆ ಆ ವಿಡಿಯೋ ಫುಟೇಜಸ್ ಎಲ್ಲ ಐತೆ. ನಾನು ಕೆಳಗಡೆ ಕಾಲುವೆಯಲ್ಲಿ ಬಿದ್ದಿದ್ದೀನಿ, ಅವ್ರು ಉಳಿದಿದ್ದಾರೆ, ನಾನು ಎದ್ದು ತಪ್ಪಿಸ್ಕೊಂಡಿದ್ದೀನಿ, ಮತ್ತೆ ವಿಡಿಯೋ ಮಾಡೋಕೆ ಪ್ರಯತ್ನ ಪಟ್ಟಿದ್ದೀನಿ. ಆವತ್ತು ನನ್ನ ಹತ್ರ ಕ್ಯಾಮ್ರಾ ಇಲ್ದಿರ ಇದ್ರೆ ಸಾಯಿಸ್ತೀವಿ ಅಂತ ಹೇಳ್ತಕ್ಕಂಥ ಮಾತುಗಳು ಆ ವಿಡಿಯೋದಲ್ಲಿ ಫುಟೇಜಸ್ ಅಲ್ಲಿ ಇದಾವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸರ್, ನಿಮ್ಮನ್ನ
ನೋಡಿ, ನಾನು ಕೇಸ್ ಫೈಲ್ ಮಾಡಿದ್ದೀನಿ ಅವ್ರ ಮೇಲೆ.
ಏನಂತ ಮಾಡಿದ್ರು?
ಅವರು ಮಾಡಿರ್ತಕ್ಕಂಥ ಸಮಾಜಕ್ಕೆ ಅನ್ಯಾಯಗಳು ಏನಿದಾವೆ, ನಮಗೆ ಮಾಡಿರ್ತಕ್ಕಂಥ ಅನ್ಯಾಯಗಳೇನಿದಾವೆ, ಪಬ್ಲಿಕ್ಗೆ ಮಾಡಿರ್ತಕ್ಕಂಥ ಅನ್ಯಾಯಗಳೇನಿದಾವೆ, ಐವತ್ನಾಲ್ಕು ದೂರುಗಳನ್ನ ನಾವು ಆ- ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ದೂರನ್ನ ಕೊಟ್ಟಿದ್ದೀವಿ. ನನಗೆ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ ನವೆಂಬರ್ ಹತ್ತನೇ ತಾರೀಕು. ಅವರು ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಕೇಸ್ ಫೈಲ್ ಮಾಡಿದ್ದಾರೆ ಕೋರ್ಟ್ ಅಲ್ಲಿ. ಅದನ್ನ ಅದು ತಪ್ಪುದಾರಿ ಇಳಿಸಿ ನನ್ನ ಮೇಲೆ ಗುಬೆ ಕೊಡಿಸುವಂತ ಕೆಲಸಗಳು ಮಾಡಿರ್ತಕ್ಕಂಥದ್ದು ಈ ಷಡ್ಯಂತ್ರ ಬಗ್ಗೆ ನೀವು ಮಾಧ್ಯಮದವರು ಸರಿಯಾಗಿ ತೋರಿಸಿ. ಅವರು ಮಾಧ್ಯಮವನ್ನ ಬೈದಿರ್ತಕ್ಕಂಥದ್ದು, ನನ್ನ ಮೇಲೆ ಪ್ರಚೋದನಕಾರಿ ಮಾಡ್ತಕ್ಕಂಥ ಮಾತುಗಳನ್ನ ಮಾತಾಡಿರ್ತಕ್ಕಂಥದ್ದು, ನಮ್ಮ ಪೂರ್ವಿಕರ ಮೇಲೆ ಗೂಬೆ ಕೊಡಿಸ್ತಕ್ಕಂಥ ಮಾತುಗಳನ್ನ ಮಾತಾಡಿರುವಂತದ್ದು ಮತ್ತು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವುದು ದಯವಿಟ್ಟು ತೋರಿಸಿ. ಇದಾದ ಘಟನೆಗಳು ಈ ಸಮಾಜದಲ್ಲಿ ನಡೀಬಾರ್ದು. ನಾವು ಏನಿದ್ರು ಕೂಡ ಕಾನೂನು ಮುಖಾಂತರ ಹೋಗ್ಬೋದು. ನಾವು ಕೇಸ್ ಫೈಲ್ ಮಾಡಿದೀವಿ, ಅದು ಕೋರ್ಟ್ ನಲ್ಲಿದೆ. ಅವರು ಕೇಸ್ ಫೈಲ್ ಮಾಡಿದ್ದಾರೆ, ಅದು ಕೋರ್ಟ್ ನಲ್ಲಿದೆ. ಇದನ್ನ ತಪ್ಪುದಾರಿ ಪಡಿಸೋದಕ್ಕೆ ಅವರು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನಾನೇನಾದ್ರೂ ಅವ್ರಿಗೆ ಉಲ್ಟಾ ಹೊಡೆಯೋದಕ್ಕೆ ಹೋಗಿದ್ರು, ಉಲ್ಟಾ ಏನಾದ್ರು ಮಾತಾಡಿದ್ರು, ನನ್ನ ಮೇಲೆ ಇವತ್ತು ಕ್ರಿಮಿನಲ್ ಕೇಸ್ ಬುಕ್ ಮಾಡೋದಕ್ಕೆ ಅವ್ರು ಪ್ಲಾನ್ ಮಾಡ್ಕೊಂಡು ಇವೆಲ್ಲ ಮಾಡಿದ್ದಾರೆ. ಅದಾದ್ಮೇಲೆ ನಾನು ಎಂಟನೇ ತಾರೀಕು ಹೋಗ್ತೀನಿ ಅಂತ ಐದನೇ ತಾರೀಕಿಗೆ ಎಸ್ ಪಿ ಸಾಹೇಬರು ಕುಶಾಲ್ ಚೌಕ್ಸೆ ಅವರಿಗೆ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂತಹ ಪುನೀತ್ ಅವರಿಗೆ ಲೆಟರ್ ಕಳಿಸಿದ್ದೀನಿ. ನಾನು ಎಂಟನೇ ತಾರೀಕು ಸಾಯಂಕಾಲ ಶನಿವಾರ ಬರ್ತೀನಿ, ಅವರು ಅಟೆಂಪ್ಟ್ ಆಫ್ ಮರ್ಡರ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ, ಥ್ರೆಟ್, ಲೈಫ್ ಥ್ರೆಟ್ ಇದೆ ನನಗೆ ಅಂತ ಹೇಳಿ ನನಗೆ ಸೆಕ್ಯೂರಿಟಿ ಕೊಡಿ ಅಂತ ಹೇಳಿ ಮನವಿ ಮಾಡಿದ್ದೀನಿ. ಅವ್ರಿಗೆ ಎಚ್ಚರಿಕೆ ಕೊಡಿ ಅಂತ ಹೇಳಿ ಮನವಿ ಮಾಡಿದ್ದೀನಿ. ಶುಕ್ರವಾರ ರೀಚ್ ಆಗಿದೆ ಏಳನೇ ತಾರೀಕು ಅವ್ರಿಗೆ. ಏಳನೇ ತಾರೀಕು ಅವ್ರ ಮನೆಗಳ ಹತ್ರ ಹೋಗಿದ್ದಾರೆ, ಅವ್ರು ಹೇಳಿಕೆ ಪಡ್ಕೊಂಡಿದ್ದಾರೆ, ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅವ್ರು ಮಾರಣಾಂತಿಕ ಹಲ್ಲೆ ನನ್ನ ಮೇಲೆ ನಡೆಸಿದ್ದಾರೆ. ನನ್ನನ್ನು ಸಾಯಿಸುವ ಪ್ಲಾನ್ ನಡೀತಾ ಇದೆ. ನನಗೆ ಸೂಕ್ತ ಭದ್ರತೆಯನ್ನು ಕಲ್ಪಿಸಲು ಕೋರ್ತಾ ಇದ್ದೀನಿ ನಾನು. ತಾಲೂಕು ಆಫೀಸರ್ ಆಗಿರ್ತಕ್ಕಂಥ ಸುದರ್ಶನ್ ಅವರು, ಡಿ ಸಿ ಸಾಹೇಬರಾಗಿರ್ತಕ್ಕಂಥ ರವೀಂದ್ರ ಸಾಹೇಬರು, ಎಸ್ ಪಿ ಸಾಹೇಬರಾಗಿರ್ತಕ್ಕಂಥ ಕುಶಾಲ್ ಚೌಕ್ಸೆ ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಯುವ ಪ್ರಯತ್ನ ಇನ್ನೂ ನಡೀತಾ ಇದೆ. ಆ ವಿಡಿಯೋ ನೀವು ಗಮನಿಸಿದ್ರೆ ಆ ಫುಟೇಜಸ್ ಅಲ್ಲಿ ಇದೆ, ನಿನ್ನನ್ನು ಬಿಡಲ್ಲ, ಸಾಯಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನನಗೆ ಸೂಕ್ತ ಭದ್ರತೆಯನ್ನ ಕ- ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ದಿನದ.
ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ, ದಿನಾಂಕ ಒಂಬತ್ತನೇ ತಾರೀಕು ನನ್ನ ಮೇಲೆ ಅಂಕಾಲಮುಡುಗು ಗ್ರಾಮದ ಪಾತಪಾಳ್ಯ ಕುಟುಂಬದ ಎ ಆರ್ ಚೌಡಪ್ಪ ಮತ್ತೆ ಅವರ ಮಗ ಎ ಶಿವಣ್ಣ ಮಾರಣಾಂತಿಕ ಹಲ್ಲೆ ನಡೆಸಿದ್ದು, ಅದರ ಫುಟೇಜಸ್ ನಿಮ್ಗೆ ಆಲ್ರೆಡಿ ಶೇರ್ ಮಾಡಿದ್ದೀವಿ. ಅವರು ಗೂಬೆ ಕೂರಿಸುವಂತಹ ಮಾತುಗಳನ್ನ ಮಾತಾಡಿ ನಮ್ಮ ಪೂರ್ವಿಕರ ಬಗ್ಗೆ ಗೂಬೆ ಕೂರಿಸುವಂತಹ ಮಾತುಗಳನ್ನ ಮಾತಾಡಿದ್ದಾರೆ, ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ದಾರೆ, ಅನ್ಪಾರ್ಲಿಮೆಂಟರಿ ವರ್ಡ್ಸ್ ನ ಯೂಸ್ ಮಾಡಿ ನಮ್ಮನ್ನ ಅವ್ರ ಮೇಲೆ ಅಟ್ಯಾಕ್ ಮಾಡೋ ತರ ಪ್ರಚೋದನೆ ಮಾಡ್ತಕ್ಕಂಥ ಮಾತುಗಳು ಮಾತಾಡಿದ್ದಾರೆ. ಆದ್ರೆ ನಾವು ಕಾನೂನಿಗೆ ಗೌರವ ಕೊಟ್ಟು ಅವ್ರಿಗೂ ತಿಳಿಸಿದೀವಿ, ಕಾನೂನು ಚೌಕಟ್ಟಿನಲ್ಲಿ ನೀವೇನ್ ಬೇಕಾಗಿದ್ರು ಮಾಡಿ, ನಾವು ಅದಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳಿದೀವಿ. ಆದ್ರೆ ಅವರು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ನಾವು ಪ್ರಾಣ ಪ್ರಾಣಾಪಾಯದಿಂದ ಬಚಾವಾಗಿರೋದು ದೇವರ ಪುಣ್ಯ. ಸೊ ಒಂಬತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಏಳುವರೆ ಸುಮಾರಿಗೆ ಮಾರಣಾಂತಿಕ ಹಲ್ಲೆ ನಡೆದಿದ್ದು. ಎಂಟನೇ ತಾರೀಕು ರಾತ್ರಿ ನಾವು ಬೆಂಗಳೂರಿಂದ ಬರ್ಬೇಕಾದ್ರೆ ಕೋಣಕುಂಟ್ಲು ಬೆಟ್ಟದ ಕೆಳಗಡೆ ಅವ್ರು ಸ್ಕೆಚ್ ಹಾಕಿರ್ತಾರೆ, ಆ ಸ್ಕೆಚ್ ಅಲ್ಲಿ ನಾನು ಮಿಸ್ ಆಗಿರ್ತೀನಿ. ಆವತ್ತು ಕೂಡ ಸಾಯಿಸೋದಕ್ಕೆ ಎಂಟನೇ ತಾರೀಕು ಶನಿವಾರ ರಾತ್ರಿ ಎಂಟು ಗಂಟೆ ಸರ್ ಸುಮಾರಿಗೆ ಸ್ಕೆಚ್ ಹಾಕಿ ಅವ್ರು ಫೇಲ್ ಆಗಿದ್ದಾರೆ, ಅವ್ರು ಅವಾಗ ಸಾಯಿಸ್ಬೇಕು ಅಂತ ಹೇಳಿ ನಿರ್ಣಯ ತೆಗೆದುಕೊಂಡಿದ್ದಾರೆ. ಆದ್ರೆ ನಾನು ಬಚಾವಾಗಿದ್ದೀನಿ. ಒಂಬತ್ತನೇ ತಾರೀಕು ಬೆಳಗ್ಗೆ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಪ್ರಚೋದನೆಕಾರಿ ಆಡ್ತಕ್ಕಂಥ ಮಾತುಗಳನ್ನ ಮಾತಾಡಿದ್ರು ಕೂಡ ನಾನು ಕಾನೂನಿಗೆ ಕಾನೂನು ಪ್ರಕಾರ ಹೋಗೋಣ ಅಂತ ಹೇಳಿದ್ರು ಕೂಡ ಅವರು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈ ಪ್ರಕರಣವನ್ನ ಭಟ್ಲಳ್ಳಿ ಪೊಲೀಸ್ ಅವರು ಏನು ನಾನ್ ಕನ್ಸರ್ನಬಲ್ ಮತ್ತೆ ಸಿವಿಲ್ ಆಕ್ಟ್ ಅಂತ ಹೇಳಿ ತೋರಿಸಿದ್ದಾರೆ. ಇದು ತಪ್ಪು. ದಯವಿಟ್ಟು ಪೊಲೀಸ್ ಇಲಾಖೆಗೆ ಮತ್ತೆ ಅಡ್ಮಿನಿಸ್ಟ್ರೇಷನ್ ಇಲಾಖೆಗೆ, ತಹಸೀಲ್ದಾರ್ ಸಾಹೇಬರಿಗೆ, ಡಿ ಸಿ ಸಾಹೇಬರಿಗೆ, ಎಸ್ ಪಿ ಸಾಹೇಬರಿಗೆ ಮನವಿ ಮಾಡ್ತಾ ಇದ್ದೀನಿ. ಇದನ್ನ attempt of murder three not seven ಕೆಳಗಡೆ ಬುಕ್ ಮಾಡಿ ಕೇಸ್ ಫೈಲ್ ಮಾಡಿ ಅವ್ರ ಮೇಲೆ ಅಂತೇಳಿ ನಾನು ಬೇಡ್ಕೊಂತ ಇದ್ದೀನಿ. ಇದು attempt of murder three not seven, ದಯವಿಟ್ಟು ಇದನ್ನ ಕೇಸ್ ಫೈಲ್ ಮಾಡಿ ಅಟೆಂಪ್ಟ್ ಆಫ್ ಮರ್ಡರ್ ಕೆಳಗಡೆ ತ್ರೀ not seven book ಮಾಡಿ ಅವರಿಗೆ ತಕ್ಕ ಶಿಕ್ಷೆ ಕೊಡಿ ಅಂತೇಳಿ ನಾನು ತಹಸೀಲ್ದಾರ್ಗೆ, ಡಿ ಸಿ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ, ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ.